Hi hello friends, welcome back to Sushma Kutumba channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಪ್ರೆಸ್ ಮಾಡೋ ಮೂಲಕ ನಾನು ಹಾಕೋಂಥ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಇದರಿಂದ ನೀವು ಮೊದಲೇ ವಿಡಿಯೋ ನೋಡ್ಬೋದು. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ರೀತಿ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೌದು, ಇದೇನು ಅಂತ ನೋಡ್ತಿದ್ದೀರಾ? ನನ್ನ ಬರ್ಡೇ ಫ್ರೆಂಡ್ಸ್. ನನ್ನ ಬರ್ಡೇ ದಿನ ಇವತ್ತು ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಯಾಕಪ್ಪ ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಏನಕ್ಕೆ ನನಗೆ ಖುಷಿಯಾಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡ್, ನನ್ನ ಮಗ ಫೋಟೋಗ್ರಾಫರಾಗಿ ನಿಂತಿದ್ದ ನೋಡಿ. ಇವನೇ ನನ್ನ ಮಗ. ಇವನಿಂದನೇ ಏನೋ ನನಗೊಂದು ಸರ್ಪ್ರೈಸ್ ಇದೆ. ನನ್ನ ಬರ್ತಡೇಗೆ ಒಂದು ಗಿಫ್ಟ್ ಬಂದಿದೆ ಫ್ರೆಂಡ್ಸ್. ಅದೇನಪ್ಪ ಅಂದರೆ ಸೆಲ್ಫಿ ಸ್ಟಿಕ್. ಸೆಲ್ಫಿ ಸ್ಟಿಕ್ನ ಗಿಫ್ಟ್ ಕೊಡ್ತಾ ಇರೋರು ಯಾರು ಅಂತ ಗೆಸ್ ಮಾಡಿ. ಹಾಗೆ ಯಾರು ಗೊತ್ತಾ? ನನ್ನ ಮಗನೇ ಸೆಲ್ಫಿ ಸ್ಟಿಕ್ನ ಗಿಫ್ಟ್ ಕೊಡ್ತಾ ಇರೋದು. ಅವನು ತುಂಬ ದಿನಗಳಿಂದ ಪಾಕೆಟ್ ಮನಿನ ಕೂಡಿಸಿ, ಅಮ್ಮ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಲ್ವಾ, ಆವಾಗ ನಾನು ನಿಮ್ಗೊಂದು ಏನೋ ಒಂದು ಗಿಫ್ಟ್ ಕೊಡ್ತೀನಿ ಗಿಫ್ಟ್ ಕೊಡ್ತೀನಿ ಅಂತೇಳಿ ತುಂಬ ದಿನದಿಂದ ಅವನು ವೆಯ್ಟ್ ಮಾಡಿ ನನಗೆ ಗಿಫ್ಟ್ ಕೊಟ್ಟಿದ್ದಾನೆ. ಅದು ನನ್ನ ಬರ್ಡೇ ದಿನವೇ. ನನಗಂತೂ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಮಕ್ಕಳು ಬರ್ಡೇ ದಿನ ಪೇರೆಂಟ್ಸ್ಗಳು ಗಿಫ್ಟ್ ಕೊಡ್ತಾರೆ, ಆದರೆ ಪೇರೆಂಟ್ಸ್ ಬರ್ತಡೇ ದಿನ ನನ್ನ ಮಗನೇ ನನಗೆ ಗಿಫ್ಟ್ ಕೊಟ್ಟಿದ್ದಾನೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ನೋಡಿ, ಅವನೇ ಓಪನ್ ಮಾಡ್ತಿದ್ದಾನೆ. ಅಮ್ಮ ನಾನೇ ಓಪನ್ ಮಾಡ್ತೀನಿ ಕಣಮ್ಮ, ಹೇಗಿದೆ ನೋಡಿ ಅಂತ ಅವನೇ ಓಪನ್ ಮಾಡಿ ತೋರಿಸ್ತಿದ್ದಾನೆ. ನೋಡಿ, ಅವನೇ ಕಟ್ ಮಾಡ್ತಿದ್ದಾನೆ. ಇದು ನಾವು ಫ್ರೆಂಡ್ಸ್, ಇದನ್ನು ನಾವು ಮೀಶೋದಿಂದ ಪರ್ಚೇಸ್ ಮಾಡಿರೋದು. ಅಂದರೆ ಅವನು ಅವ್ರ ಪಪ್ಪನ ಮೊಬೈಲಲ್ಲೇ ಪರ್ಚೇಸ್ ಮಾಡಿಬಿಟ್ಟು ನನಗೂ ಗೊತ್ತಿಲ್ಲದೇ ಇರೋ ರೀತಿಲಿ ಸರ್ಪ್ರೈಸ್ ಕೊಟ್ಟಿದ್ದಾನೆ. ಅದನ್ನ ಮನೆಗೆ ಬಂದಮೇಲೆ ಗೊತ್ತಾಗಿದ್ದು ನನಗೆ ಅದು ಸೆಲ್ಫಿ ಸ್ಟಿಕ್ ಅಂತ. ಅಮ್ಮ ಯಾವಾಗಲೂ ನೀವು ಕೈಯಲ್ಲೇ ಇಟ್ಕೊಂಡು ಮೊಬೈಲ್ ವೀಡಿಯೋ ಮಾಡ್ತೀರಲ್ವ, ನನ್ನ ಕಡೆಯಿಂದ ಇದು ನಿಮಗೆ ಗಿಫ್ಟ್ ಕಣಮ್ಮ ಅಂತ ಹೇಳಿ ಅವನೇ ಓಪನ್ ಮಾಡಿ ತೋರಿಸ್ತಿದ್ದಾನೆ ಫ್ರೆಂಡ್ಸ್. ನೋಡಿ, ಈ ಥರ ಚಾರ್ಜರ್ ವೈರ್ ಕೊಟ್ಟಿದ್ದಾರೆ. ಅದನ್ನಂತೂ ನನ್ನ ಮಗಳು ತೊಗೋಬಿಟ್ಲು. ಮಕ್ಕಳೆದುರುಗಡೆ ಏನು ಮಾಡೋಕ್ಕೂ ಆಗಲ್ಲ ನೋಡಿ. ಚಾರ್ಜರ್ ವೈರ್ನ ನನ್ನ ಮಗಳೇ ಎತ್ಕೊಬಿಟ್ಲು. ಮತ್ತು ಅವರಿಬ್ಬರು ನಡುವೆ ಕೊಡೆ ಕೊಡೆ ಅಂತ ಜಗಳ ಸ್ಟಾರ್ಟ್ ಆಗಿತ್ತು. ಹೆಂಗೋ ಹೋಗ್ಲಿ ಅತ್ತಾಗಿ ಸಮಾಧಾನ ಮಾಡಿ ಅದನ್ನು ಕೊನೆಗೆ ನನ್ನ ಮಗನೇ ತೊಗೊಂಡು ನೋಡಿ, ಫ್ರಂಟ್ ಲೈಟ್ ಈ ಥರ ಆನ್ ಮಾಡ್ಬೋದು ಇದರಲ್ಲಿ.
ನಾವು ಇಲ್ಲಿ ಎಷ್ಟು ಲೆಂತ್ ಆಗುತ್ತೆ ಅಷ್ಟು, ನಮ್ಮ ಮೊಬೈಲ್ ಎಷ್ಟು ಲೆಂತ್ ಇರುತ್ತೆ ಅಷ್ಟು ಲೆಂತ್ಗೆ ನಾವು ಹಾರಿಜೆಂಟಲ್ ಆಗು ಮತ್ತು ವರ್ಟಿಕಲಾಗೂ ಸಹ ಹಾಕೋಬೋದು ಇದನ್ನು. ಇಷ್ಟು ಸೆಲ್ಫಿ ಸ್ಟಿಕ್ಕು ಲೆಂತ್ ಬರುತ್ತೆ. ಮೇ ಬಿ ಇದು ನಮ್ಮದು ವೆಯ್ಟ್ ಜಾಸ್ತಿ ಇರುತ್ತಲ್ವ ಮೊಬೈಲು, ಅಷ್ಟು ವೆಯ್ಟ್ಗೆ ಇದು ಆಗಲ್ಲ ಅಂತ ಅನ್ಕೋತೀನಿ. ಇದು ವೆಯ್ಟು ನಿಲ್ಲಲ್ಲ ಇದು ಸ್ಟ್ಯಾಂಡು ಅಂತ. ಅಂದರೆ ಅವ್ನು ಕೂಡಿಟ್ಟ ದುಡ್ಡಲ್ಲಿ ಅವನೇ ಫಸ್ಟ್ ಗಿಫ್ಟ್ ಕೊಟ್ಟಿದ್ದಾನೆ ನನಗೆ. ಅದರಿಂದ ನಂಗೆ ತುಂಬ ಹ್ಯಾಪಿ ಅಂತ ಅನ್ನಿಸ್ತು. ನೋಡಿ, ಇದು ಫುಲ್ ಲೂಸ್ ಮಾಡ್ಕೊಳ್ಳೋದು ಇದನ್ನು. ನಾನೇನು ಹೇಳಬೇಕಾಗಿರೋ ಅವಶ್ಯಕತೆ ಇಲ್ಲ, ಆದರೂ ಫುಲ್ ನನಗೆ ಖುಷಿ ಆಯ್ತು ನನ್ನ ಮಗ ಗಿಫ್ಟ್ ಕೊಟ್ಟಿರೋದ್ರಿಂದ. ಆದ್ದರಿಂದ ನಿಮಗೆ ಅದನ್ನು ಶೇರ್ ಮಾಡ್ಕೋಬೇಕು ಅಂತೇಳಿ ಈ ಥರ ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಈ ಥರ ವರ್ಟಿಕಲ್ಲಾಗೂ ಮೊಬೈಲ್ನ ಹಾಕ್ಬೋದು. ನನ್ನ ಹತ್ರ ಒಂದು ಹಳೆ ಮೊಬೈಲ್ ಇತ್ತು, ಅದನ್ನು ಹಾಕಿ ನಿಮ್ಗೆ ತೋರಿಸ್ತಿದ್ದೀನಿ ಫ್ರೆಂಡ್ಸ್ ಯಾವ ಥರ ಇದೆ ಇದು ಅಂತ. ನಾನು ಇದನ್ನು ಒಂದು ಸಲ ಟ್ರಯಲ್ ಮಾಡ್ತೀನಿ. ನೋಡಿ, ಇದಕ್ಕೆ ಲೈಟು ಸಹ ಇದೆ. ಇದು ಇಷ್ಟು ಹೈಟ್ಗೆ ಇದನ್ನು ಮೇಲಕ್ಕೆ ತಗೊಂಡೋಗ್ಬೋದು. ಇದು ತುಂಬ ಹೈಟ್ಗೆ ನಿಲ್ಲಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ಥರ ಬಿದ್ದೋಗ್ತಿದೆ ತುಂಬ ಹೈಟ್ಗೆ. ಇದು ಸ್ವಲ್ಪ ಕಡಿಮೆ ಹೈಟಿಗೆ ಮಾತ್ರ ಇದು ನಿಲ್ಲೋದು. ಅಂದರೆ ಮೊಬೈಲ್ ವೆಯ್ಟ್ ಇರುತ್ತಲ್ವ, ಹಾಗಾಗಿ ಅದು ತುಂಬ ಹೈಟಿಗೆ ತೊಗೊಂಡೋಗೋಕ್ಕಾಗ್ತಿಲ್ಲ. ನೋಡಿ, ಸ್ವಲ್ಪ ಈ ಹೈಟಿಗೆ ನಾವು ನಿಲ್ಲಿಸ್ಕೋಬೋದು. ಇದರಲ್ಲಿ ಬ್ಯಾಕ್ ಲೈಟು ಇದೆ. ನೋಡಿ, ಇದು ಸ್ವಲ್ಪ ಕಡಿಮೆ, ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು ಲೈಟನ್ನು ಸಹ. ಇದು ಈ ನೋಡಿ, ಈ ಥರ ಫೋಲ್ಡ್ ಫುಲ್ ಈ ಥರ ಫೋಲ್ಡ್ ಮಾಡ್ಬೋದು. ಕಡಿಮೆ ದುಡ್ಡಿಗೆ ನನಗೇನೋ ವರ್ತು ಅಂತ ಅನ್ನಿಸ್ತು. ಇದರ ಅಮೌಂಟ್ ಬಂದು 200 ರುಪೀಸ್. ಇನ್ನೂ ಒಳಗಡೆನೇ ಇದೆ ಫ್ರೆಂಡ್ಸ್. ಮಕ್ಕಳಲ್ವ, ಇನ್ನೆಷ್ಟು ತಾನೇ ಪಾಕೆಟ್ ಮನಿನ ಕೂಡಿಟ್ಟಿರ್ತಾರೆ. ನನಗೇನೋ ಇದು ವರ್ತು ಅಂತಲೇ ಅನಿಸಿದೆ. ನೋಡಿ, ಈ ಥರ 3. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದೊಂದು ಕಮೆಂಟ್ ಮಾಡಿ. ನಿಮಗೂ ನಿಮ್ಮ ಮಕ್ಕಳು ಏನಾದರೂ ನಿಮ್ಮ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದೀರಾ ಈ ಥರ? ಯಾರಿಗೆಲ್ಲ ನಿಮ್ಮ ಮಕ್ಕಳು ನಿಮ್ಮ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದಾರೆ ಒಂದು ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೇಗಿತ್ತು ಅಂತ ಹೇಳಿ.